ನೈಟ್ 3 ಗಂಟೆ ಬೆಳಗಿನ ಜಾವದಲ್ಲಿ ಒಂದು ಮೊಬೈಲ್ ಹೋಗಿದೆ, ದುಡ್ಡು ಹೋಗಿದೆ. ಹೆರಿಗೆ ಕರ್ಕೊಂಬಂದಿದ್ದಾರೆ. ಸಿದ್ದಾರಪ್ಪ ಪೊಲೀಸ್ ಇದಕ್ಕೂ ಕೊಟ್ಟಿದ್ದೀವಿ ಸರ್, ಕಂಪ್ಲೇಂಟು ಕೊಟ್ಟಿದ್ದೀವಿ. ಈ ಥರ
ಬೆಳಗಿನ ಜಾವ 3 ಗಂಟೆಗೆ ಹೊರಟೋಗಿದೆ ಸರ್. ಸೆಕ್ಯೂರಿಟಿ ಇಲ್ಲ, ಏನೂ ಇಲ್ಲ.
ಇದ್ರ ಬಗ್ಗೆ ಇವಾಗ ನಮ್ಮ AM ಅವರು, ಇವರಿಗೆ ಇದ್ರ ಬಗ್ಗೆ ಇನ್ನೂ ಮಾಹಿತಿ ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ ಇವಾಗ. ಸೊ ಯಾವತ್ತಾಗಿರುತ್ತಪ್ಪ ಇದು?
19.
19.
ನೈಟ್.
22, 3 ದಿನ ಆಗಿದೆ. ಈಗ CCTV ತೆಗೆಸ್ಬಿಟ್ಟು CCTV check ಮಾಡಿಬಿಟ್ಟು ನೋಡೋ ವ್ಯವಸ್ಥೆ ಮಾಡ್ತಾರೆ. ಸೆಕ್ಯೂರಿಟಿ ಎಷ್ಟು ಜನ ಇದ್ದಾರಪ್ಪ? ಸೆಕ್ಯೂರಿಟಿ ಎಷ್ಟು ಜನ ಇದ್ದಾರೆ ಇಲ್ಲಿ?
ಸರ್, ಸೆಕ್ಯೂರಿಟಿಗೆ ಅಂತ ನಮ್ಮಲ್ಲಿಲ್ಲ ಸರ್.
ಹಾಂ, ಅದೇ ಅದನ್ನೇ ಎಷ್ಟು ಜನ ಇದ್ದಾರೆ ಅವರು?
ಏನು ಗ್ರೂಪ್ ಲೀಡರ್ ಬಂದಿದ್ದಾರೆ ಅದನ್ನೇ ನಾವು ಮಾಡಿದ್ದೇವೆ ಸರ್. ಈಗ 20 ಇದ್ದಾರೆ ಸರ್.
ನೈಟಲ್ಲಿ ಎಷ್ಟು ಜನ ಇರ್ತಾರೆ?
ಸರ್, ಶಿಫ್ಟ್ ವೈಸ್ ಹಾಕಿದ್ದೀವಿ ನಾವು ಈಗ ಕ್ಯಾಶುಯಾಲಿಟಿಗೆ.
ಹಾಗೆ ನಮ್ಮ ಪೆರಿನೇಟಲ್ ವಾರ್ಡಿಗೆ ಹೋಗಿ ಹೇಗಿದೆ ಊಟದ ವ್ಯವಸ್ಥೆಯಿಂದ ಹಿಡಿದು ಬೇರೆ ಫೆಸಿಲಿಟೀಸ್ ಹೇಗಿದೆ ಅಂತ ಕೇಳಿದ್ರೆ ಅಲ್ಲಿರುವ ಹೊಸ ಅಮ್ಮಂದಿರು ಎಲ್ಲನೂ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಸೊ ಈ ನಿಟ್ಟಿನಲ್ಲಿ ಕೆಲವು ಇನ್ಸ್ಟ್ರಕ್ಷನ್ಸ್, ಕೆಲವು ಹಾಸ್ಪಿಟ್ಲಿಗೆ ಏನು ಅವಶ್ಯಕತೆ ಎಕ್ವಿಪ್ಮೆಂಟ್ ಏನಾದ್ರು ಇದೆಯಾ ಅಥವಾ ಬೇರೆ ಏನು ಅವಶ್ಯಕತೆ ಸರ್ವಿಸಸ್ ಏನಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಪಡ್ಕೊಂಡಿದ್ದೀನಿ. ಅದನ್ನು ನಮ್ಮ ಜಿಲ್ಲಾ ಪಂಚಾಯತ್ ಫಂಡಿಂದ ಅಥವಾ ಬೇರೆ ಯಾವ್ದಾದ್ರು ಫಂಡಿಂದ ವ್ಯವಸ್ಥೆ ಮಾಡಿಕೊಡೋ ಪ್ರಯತ್ನ ನಾವು ಮಾಡ್ತೀವಿ.
ಸರ್, ಈಗ ರೀಸೆಂಟಾಗಿ ಭಾಗ್ಯಮ್ಮ ಸಾವು ಬಗ್ಗೆ ಏನಾದರೂ ವಿಚಾರಣೆ ಮಾಡಿದ್ರಾ ಸರ್ ಹಾಸ್ಪಿಟ್ಲಲ್ಲಿ?
ಭಾಗ್ಯಮ್ಮ ಅವರ ಸಾವು ಬಗ್ಗೆ ಪ್ರಿಲಿಮಿನರಿಯಾಗಿ ನಾನು ಅದನ್ನು ಇವಾಗ ಯಾಕೆ ಆಗಿದೆ, ಏನಾಗಿದೆ ಅಂತ ವಿಚಾರಿಸಿದಾಗ ನಮ್ಮ AM ಅವರು ಹೇಳಿದ್ದಾರೆ, ಅಲ್ಲಿಗೆ ಪೋಸ್ಟ್ ಮಾರ್ಟಮ್ಗೆ ಕೆಲವು ವಿಸರ ಆರ್ಗನ್ಗಳನ್ನ ತೆಗೆದುಕೊಂಡು ಹೋಗಿ ಕೊಟ್ಟಿದ್ದಾರೆ ಅಂತ. ನಾನು ಇದೇ 20ನೇ ತಾರೀಕು ನಮ್ಮ DC ಅವರ ಅಧ್ಯಕ್ಷತೆಯಲ್ಲಿ ಇದರದ್ದು ಮಾರ್ಟಾಲಿಟಿ ಬಗ್ಗೆ ಡೀಟೇಲ್ ಡಿಸ್ಕಷನ್ ಆಗುತ್ತೆ. ಮೇಲ್ನೋಟಕ್ಕೆ ಕಂಡು ಬಂದಂತೆ ಬ್ಲಡ್ ಗ್ರೂಪಿಂಗಲ್ಲಿ ಬಿ ನೆಗೆಟಿವ್ ಬಿ ಪಾಸಿಟಿವ್ ಬಗ್ಗೆ ಮಾಡಿದ್ದಾರೆ ಅಂತ ಮೇಲ್ನೋಟಕ್ಕೆ ಕಂಡು ಬರ್ತದೆ. ಬಟ್ ಪೋಸ್ಟ್ ಮಾರ್ಟಮಲ್ಲಿ ಅದೇ ಈಗ ಬ್ಲಡ್ ಡ್ರಾಪ್ ಆಗಿರೋದ್ರಿಂದನೇ ತೀರ್ಕೊಂಡಿದ್ದಾರೆ, ಬೇರೆ ಯಾವ್ದಾದ್ರು ಕಾರಣ ಇದೆ ಅಂತ ಪೋಸ್ಟ್ ಮಾರ್ಟಮ್ ವರದಿಯಲ್ಲೂ ನಮ್ಗೆ ಅದ್ರ ಬಗ್ಗೆ ಕಂಡು ಬರುತ್ತೆ. ಅದು ವರದಿಯನ್ನು ಹೊರತುಪಡಿಸಿ ಈ ಥರ ನ್ಯೂನತೆ ಏನಾಗಿದೆ, ಬಿ ನೆಗೆಟಿವ್ ಬಿ ಪಾಸಿಟಿವ್ ನ್ಯೂನತೆ ಏನಾಗಿದೆ, ಯಾರು ಅದಕ್ಕೆ ಕಾರಣ ಆಗಿದ್ದಾರೆ, ಅದು ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಯಾರು ಮಾಡಲಿಲ್ಲ ಅಂತ ಡೀಟೇಲಲ್ಲಿ DC ಅವರ ಅಧ್ಯಕ್ಷತೆಯಲ್ಲಿ ಆಗೋ ಮೀಟಿಂಗಲ್ಲಿ ನಾವು ಡಿಸಿಷನ್ ಅನ್ನು ತಗೊಳ್ತೀವಿ. ಈ ಥರ ಮುಂದೆ ಯಾವುದೇ ತಾಲೂಕಲ್ಲಿ ಯಾವುದೇ ಹಾಸ್ಪಿಟಲಲ್ಲಿ ರಿಪೀಟ್ ಆಗದೇ ಇರೋ ಥರ, ಯಾಕಂದರೆ ತುಂಬ ಇದು ಕ್ಲರಿಕಲ್ ಎರರ್, ಈ ಥರ ರಿಪೀಟ್ ಆಗಬಾರ್ದು, ಆಗದೇ ಇರೋ ಥರ ಏನು ಮೆಷರ್ಸ್ ತಗೊಳ್ಬೇಕು ಅದ್ರ ಬಗ್ಗೆ ನಾನು ಪಾರ್ಟಿಸಿಪೇಟ್ ಮಾಡಿ ಡಿಸಿಷನ್ ತಗೊಳ್ತೀನಿ.
ಸರ್, ಡೆಲಿವರಿ
ಅಥವಾ ಬೇರೆ ಯಾಕಂದ್ರೆ ಕೊಟ್ಟರು ಅಂತ ನನ್ನ ಹತ್ರ ಅವರು ಒಂದು ಐದಾರು ಜನ ಯಾರು ನಾನು ಹೊಸ ಅಮ್ಮಂದಿರಂತೆ ಅವರ ತಾಯಂದಿರ ಹತ್ರ ಮಾತಾಡಿದಾಗ, ಏನು ದೊಡ್ಡ ಏನು ಕೊಟ್ಟಿಲ್ಲ ಸರ್, ಡೆಲಿವರಿ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಆಪರೇಷನ್ ಮಾಡೋದಕ್ಕೆ ಈಗ ಏನಾಗುತ್ತೆ, ಕೆಲವು ಕಡೆಗೆ ನಾನು ಕೇಳಿರೋ ಪಕ್ಕದಲ್ಲಿ ನಾರ್ಮಲ್ ಡೆಲಿವರಿಗೆ ದುಡ್ಡು ತಗೊಳ್ಳಲ್ಲ, ಬಟ್ ಸೆಕ್ಷನ್ ಆಪರೇಷನ್ ಮಾಡಬೇಕಂದ್ರೆ ದುಡ್ಡು ತಗೊಳ್ತಾರೆ ಅನ್ನೋದು ಒಂದು ಕಂಪ್ಲೇಂಟ್ ಇತ್ತು. ಆ ಥರ ಏನಾದ್ರು ಆಪರೇಷನ್ ಮಾಡೋದಕ್ಕೂ ದುಡ್ಡು ತಗೊಂಡಿದ್ದಾರೆ ಅಂತ ಕೇಳಿದ್ದಾರೆ. ನಾನು ಇಂಟ್ರಾಕ್ಟ್ ಮಾಡಿದವ್ರ ಹತ್ರ ಇಲ್ಲಿರೋ ಆರು ಜನ ಯಾರು ಸಿಕ್ಕಿದ್ರು, ಅವ್ರು ಯಾರು ಏನು ದುಡ್ಡು ಕೊಟ್ಟಿಲ್ಲ ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ. ಇಂಡಿವಿಜುವಲ್ ಆಗಿ ಇದ್ರ ಬಗ್ಗೆ ತಮಗೆ ಯಾವುದೇ ನಮ್ಮ ಸರ್ಜನ್ ಇರ್ಬೋದು, ಯಾವುದೇ OBG doctor ಇರ್ಬೋದು, ಅಥವಾ ಬೇರೆ ಯಾವುದೇ ಡಾಕ್ಟರ್ ಏನಾದ್ರು ದುಡ್ಡು ತಗೊಂಡಿದ್ದಾರೆ ಅನ್ನೋದು ಏನಾದ್ರು ಕಂಪ್ಲೇಂಟ್, ಅದ್ರ ಬಗ್ಗೆ ಏನೋ ಮಾಹಿತಿ ಬಂದರೆ ನಮ್ಮ ಗಮನಕ್ಕೆ ತನ್ನಿ, ನಾವು ನಿರ್ದಾಕ್ಷಿಣ್ಯ ಇಲ್ಲದೆ ಅವ್ರ ಮೇಲೆ ಕ್ರಮ ಕೈಗೊಳ್ತೀವಿ.
ಸರ್, ಆಂಬುಲೆನ್ಸ್.
ಈಗ ನಮ್ಮ ಗೈನಕಾಲಜಿಸ್ಟ್ ಕೇಳಿದಾಗ 150 ಏನು ಡೆಲಿವರೀಸ್ ಅಥವಾ ಆಪರೇಷನ್ಸ್ ಅದರಲ್ಲಿ ಆಗುತ್ತೆ, ಅದರಲ್ಲಿ ಒಂದು 30 ಕೇಸಸ್ನ ರೆಫರ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಯಾಕೆ ರೆಫರ್ ಮಾಡ್ತಾರೆ? ಇಲ್ಲಿನ ICU is not functional. ಇಲ್ಲಿ HDU ಒಂದು ಫಂಕ್ಷನಲ್ ಆಗಿದೆ. ಇಲ್ಲಿ ICU functional ಮಾಡಬೇಕಂದ್ರೆ ಒಂದು ಎಕ್ಸ್ಟ್ರಾ ಅನಸ್ಥೆಟಿಸ್ಟ್ ಹ್ಯಾಂಡ್ ಬೇಕಾಗುತ್ತೆ. ಆ ಹ್ಯಾಂಡನ್ನು ಈಗ NHM ಅಲ್ಲಿ ಅಥವಾ ಬೇರೆದ್ರಲ್ಲಿ ವ್ಯವಸ್ಥೆ ಮಾಡ್ಕೊಳ್ಳೋದಕ್ಕೆ ನಾವು ಮುಂದಿನ ಸ್ಟೆಪ್ಸ್ ತಗೊಳ್ತೀವಿ. ಅದು ಹೊರತುಪಡಿಸಿ with respect to the ABRK, ಯಾಕಂದರೆ ಒಂದು ಹಾಸ್ಪಿಟಲ್ ABRK Ayushman ಭಾರತದಲ್ಲಿ ಇದು ರೆವೆನ್ಯೂ ಅರ್ನ್ ಮಾಡಬೇಕು. ಇವ್ರದ್ದು ಸರಾಸರಿಯಾಗಿ 7ರಿಂದ 9 ಲಕ್ಷ ತಿಂಗಳಿಗೆ ಇವ್ರದ್ದು ABRK earning ಇದೆ.
ಬರ್ತದೆ.
ಡೀಸೆಂಟ್ ಅರ್ನಿಂಗ್ ಇದೆ, ಇದು ಚೆನ್ನಾಗಿದೆ. ಬಟ್ ಆ ದುಡ್ಡನ್ನು ಒಳ್ಳೆಯ ಸದುಪಯೋಗ ಪಡ್ಕೊಂಡು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡಬೇಕು. ಇಲ್ಲಿ ಆ್ಯಂಬುಲೆನ್ಸ್ ಬಗ್ಗೆ ಸ್ಪೆಸಿಫಿಕಲಿ ನಮಗೆ ಯಾವುದು ಈ ಥರ ಇಲ್ಲಿ ಹಾಸ್ಪಿಟಲಿಂದ ಹೇಳಿಲ್ಲ. ಬಟ್ ಈಗ ಆ್ಯಂಬುಲೆನ್ಸ್ ಏನಾದರೂ ಬರ್ತಾ ಇಲ್ಲ, ಲೇಟಾಗಿ ಬರ್ತಾ ಇದೆ ಅಂತ ಏನಾದ್ರು ಇದ್ರೆ, ನಿಮ್ಮ ಸ್ಟೇಟ್ ಆ್ಯಂಬುಲೆನ್ಸ್ ಎಷ್ಟಿದೆ ಇಲ್ಲಿಗ?
ಸರ್, ಈಗ ನಮ್ದು ಎರಡಿದೆ ಸರ್.
ಎರಡು ಸ್ಟೇಟ್ ಆ್ಯಂಬುಲೆನ್ಸ್. ಅದರ ಬಗ್ಗೆ ತಿಳಿಸಿ. ಇವಾಗ we will again take. ಯಾಕಂದ್ರೆ ಮೊನ್ನೆ ನನಗೆ ಇನ್ನೊಂದು ಇಲ್ಲಿ ನಗರಗೆರೆ ಅಥವಾ gauribidanuru ಬಾರ್ಡ್ರಲ್ಲಿ ಒಂದು ಆ್ಯಂಬುಲೆನ್ಸ್ ಅವಶ್ಯಕತೆ ಇದೆ, ಅಲ್ಲಿ ಡ್ರೈವರ್ ಇಲ್ಲ ಅನ್ನೋ ಒಂದು ಮಾಹಿತಿ ಬಂತು. ಬಂದು 2 ದಿನಕ್ಕೇನೆ ಹೊಸ ಒಬ್ಬ ಡ್ರೈವರನ್ನು ಬೇರೆ ಕಡೆಯಿಂದ ಡೆಪ್ಯೂಟ್ ಮಾಡಿ ಅಲ್ಲಿ ಆ್ಯಂಬುಲೆನ್ಸ್ ಫೆಸಿಲಿಟಿನ ಕೊಡೋ ವ್ಯವಸ್ಥೆ ಮಾಡಿದ್ದೀವಿ. ಸೊ ಈ ಥರ ಬೇರೆ ಏನಾದ್ರು ತೊಂದರೆಗಳು ಅಥವಾ ಇಶ್ಯೂಸ್ ಇದ್ದರೆ ತಿಳಿಸಿ, ನಾವು ಇವ್ರದ್ದು 50% ಆಫ್ the amount ಇವ್ರದ್ದು.
ತಾಲೂಕಿನಲ್ಲಿ.
ಇನ್ನು ಆಸ್ಪತ್ರೆಯಲ್ಲಿ ಕೆಲವು ಡ್ರಗ್ಗಳು ಏನೋ ಸ್ಟೇಟ್ ಆಫೀಸಿಂದ ಬರಲ್ಲ, ನಮ್ಮ ಸ್ಟೇಟ್ ಮೆಡಿಕಲ್ ಸಪ್ಲೈಸಿಂದ ಬರಲ್ಲ. ಆದರೆ ಇಲ್ಲಿ ಪೇಷಂಟ್ಗಳಿಗೆ ಹೊರಗಡೆ ರೆಫರ್ ಮಾಡಬಾರ್ದಾಗತ್ತೆ. ಯಾಕಂದರೆ ಯಾವುದೇ ಮಾತ್ರೆಯನ್ನು ಹೊರಗಡೆ ಬರೀಬಾರ್ದು, ಯಾವುದೇ ಲ್ಯಾಬ್ ಟೆಸ್ಟಿಗೂ ಹೊರಗಡೆ ಕಳಿಸ್ಬಾರ್ದು. ಇದು ನಮ್ಮ ನೀತಿ ಇರೋದು. ಅಂಥದಕ್ಕೆ ಅವಶ್ಯಕತೆ ಇರೋ ಡ್ರಗ್ ಪರ್ಚೇಸ್ ಮಾಡೋದಕ್ಕಿರ್ಬೋದು, ಇಲ್ಲ ಕೆಲವು ಅತ್ಯಮೂಲ್ಯವಾಗಿ ಈಗ ಇವರಿಗೆ ಗ್ರೂಪ್ ಡಿ ಅಥವಾ ಸೆಕ್ಯೂರಿಟಿ ಸ್ಟಾಫ್ ಎಲ್ಲ ಸ್ಯಾಂಕ್ಷನ್ ಆಗಿರಲ್ಲ, ಬಟ್ ಆಸ್ಪತ್ರೆ ನಡೆಸೋ ವ್ಯವಸ್ಥೆಗೆ ಬೇಕಾಗುತ್ತೆ, ಅಂಥವು ತಗೊಳ್ಳೋದಕ್ಕೆ ಅವರು ಒಪ್ಪಿಗೆ ಮಾಡ್ಕೊಂಡಿದ್ದಾರೆ. ಇದು ಹೊರತುಪಡಿಸಿ ಈಗಷ್ಟೇ ನಾವು ಕೇಳಿದಾಗ ಒಂದು ಅನಸ್ತೇಷಿಯಾ ವರ್ಕ್ ಸ್ಟೇಷನ್ ಒಂದು 10ರಿಂದ 12 ಲಕ್ಷ ಆಗುತ್ತೆ, ಅದು ಬೇಕು ಅಂತ ನಮ್ಮ ಅನಸ್ತೇಷಿಯಾ ಡಿಪಾರ್ಟ್ಮೆಂಟ್ ಅವ್ರು ಹೇಳಿದ್ರು. ಈ ಥರ ಅದನ್ನು ಡೆವಲಪ್ಮೆಂಟಿಗೆ ಈಗ I think laparoscopy machine ಇತ್ತೀಚೆಗೆ ತಗೊಂಡಿದ್ದಾರೆ, ಲ್ಯಾಪ್ರೋಸ್ಕೋಪಿಕ್ ಸರ್ಜರೀಸು ಮಾಡ್ತಾ ಇದ್ದಾರೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಈಗ ಏನು ಬೇರೆ ಕಡೆಗೆ ಓಪನ್ ಸರ್ಜರಿ ಮಾಡ್ತಾರೆ, ಈ ಸಿಟಿಗಳಲ್ಲಿ ಲ್ಯಾಬ್ ಸರ್ಜರೀಸ್ ಅಂತ ಲ್ಯಾಪ್ರೋಸ್ಕೋಪಿ ಮಾಡ್ತಾರೆ ಅಂತ ಪ್ರೊಸೀಜರ್ ಇಲ್ಲಿ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಅಂತ ಬಳಕೆ ಅವಶ್ಯಕತೆ ಮಾಡ್ತಾರೆ. ಸೊ ಅದಕ್ಕೆ ನಾನು ನಮ್ಮ AMOಗೆ ಇವಾಗ ಏನು ಹೇಳ್ತೀನಿ, ಪ್ರತಿ ವಾರ ಕಡ್ಡಾಯವಾಗಿ ಎಲ್ಲ ಡಾಕ್ಟರ್ಗಳನ್ನ ಹಿಡ್ಕೊಂಡು, ಫಿಸಿಷಿಯನ್ ಇರ್ಬೋದು, ಪೀಡಿಯಾಟ್ರಿಷಿಯನ್ ಇರ್ಬೋದು, ಅನಸ್ತೇಷಿಯನ್, ಅವ್ರಿಗೆ ಏನೇನು ಬೇಕು ಅವರ ಸರ್ವಿಸಸ್ ಕೊಡೋದಕ್ಕೆ, ಬೆಟರ್ ಸರ್ವಿಸಸ್ ಕೊಡೋದಕ್ಕೆ ಅವ್ರನ್ನೆಲ್ಲ ಕರೆದು ಮೀಟಿಂಗ್ ಮಾಡಿ, ಹಾಗೆ ನಮ್ಮ ಫಾರ್ಮಸಿ ಮತ್ತು ಲ್ಯಾಬ್ ಟೆಕ್ನಿಷಿಯನ್ ಕರೆದು ಮೀಟಿಂಗ್ ಮಾಡಿಕೊಂಡು ಅದರ ಡಿಮಾಂಡಿನ ಅವಶ್ಯಕತೆಗೆ ಅನುಗುಣವಾಗಿ ಮುಂದಿನ ಮೆಜರ್ಸ್ ತಗೊಳ್ಳಿ ಅಂತ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದು. AM ಅವ್ರು ಹೇಳಿದ್ರಿಂದ.
ಸಾಮಾನ್ಯವಾಗಿ ಹೊರಗಡೆಯವರೆಲ್ಲ ಬಂದು ನೈಟ್ ಬಂದು ಹೋಗ್ತಾರೆ.
ಆಗ್ತಾ ಇದೆ.
ಹೊರಗಡೆ ಅವರು.
ಯಾರು ಹೊರಗಡೆ ಬಂದು ಇಲ್ಲಿ ಸ್ಟೇ ಮಾಡ್ತಾ ಇದ್ದಾರೆ?
ಪೇಷಂಟ್, ಹೌದು ಹೌದು, ಪೇಷಂಟ್ ಅಲ್ಲದೆ ಅವರು.
ಎಕ್ಸಾಮಿನೇಷನ್ ಅಪ್ಪ, ಈಗ ಹಾಸ್ಪಿಟಲ್ ಒಳಗಡೆ ಎಂಟ್ರಿ ಇರಬೇಕಾದ್ರೆ ಯಾರು ಪೇಷಂಟ್ಸ್ ಇರ್ತಾರೆ, ಅವ್ರಿಗೆ ಸಂಬಂಧಪಟ್ಟವರು ಆ ಥರ ಎಲ್ಲ ಸ್ಟೇ ವ್ಯವಸ್ಥೆ ಮಾಡ್ತಾರೆ, ವ್ಯವಸ್ಥೆ ಮಾಡ್ತಾರೆ, ವ್ಯವಸ್ಥೆ ಮಾಡ್ಕೊಳ್ತಾರೆ ಈಗ.
ಅದೊಂದು.
Thank you.